ಆತ್ಮೀಯರೇ, ಬೆಂಗಳೂರಿನಲ್ಲಿರುವ ಶಿಕ್ಷಕರ ಸದನದಲ್ಲಿ ವಸತಿಗಾಗಿ ನಾವು ಕೊಠಡಿ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕಾದರೆ ಇನ್ನು ಮುಂದೆ ಆನ್ಲೈನ್ನಲ್ಲಿ ಶಿಕ್ಷಕರ ಸದನದ ಒಂದು ಕೊಠಡಿಗಳ ರೂಮ್ಸ್ ಬುಕ್ ಮಾಡಬೇಕಾಗ್ತದೆ. ಈ ಒಂದು ರೂಮ್ಸ್ ಬುಕ್ ಹೇಗೆ ಬುಕ್ ಮಾಡಬೇಕು ಆನ್ಲೈನ್ ಮೂಲಕ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಗೂಗಲ್ ಕ್ರೋಮ್ ಸರ್ಚ್ ಎಂಜಿನ್ಗೆ ಬರಬೇಕು. ಸರ್ಚ್ ಬಾರ್ನಲ್ಲಿ KSTBF ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ನಲ್ಲಿ kstbfonline.karnataka.gov.in ಮೊದಲನೇ ಹೈಪರ್ ಲಿಂಕ್ ಬಟನ್ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ KSTBF web ಪೇಜ್ಗೆ ಬಂದಾಗ Rooms and Buildings 2.0 button click ಮಾಡಬೇಕು. ಇಲ್ಲಿ ಆಡಿಟೋರಿಯಂ ರೂಮ್ಸ್, ಮೀಟಿಂಗ್ ಹಾಲ್ ಇದೆ. Guest rooms booking, cancellation policy ಓದಿಕೊಳ್ಳಬೇಕು. ಕೆಳಗಡೆ "Click here to login" button, ಇದರ ಮೇಲೆ ಕ್ಲಿಕ್ ಮಾಡಿದಾಗ ರೂಮ್ಸ್ ಆ್ಯಂಡ್ ಬಿಲ್ಡಿಂಗ್ಸ್ ಲಾಗಿನ್, ನಾವು ಲಾಗಿನ್ ಆಗಿ ರೂಮ್ಸ್ ಬುಕ್ ಮಾಡಬೇಕಾಗ್ತದೆ. ಎರಡು ರೀತಿ ಲಾಗಿನ್ ಆಗ್ಬೋದು, ಪಬ್ಲಿಕ್ ಮತ್ತು LMS holder teacher ಅಂತ. LMS holder teacher button select ಮಾಡಿಕೊಳ್ಳಬೇಕು. ಎಂಟರ್ ಮೊಬೈಲ್ ನಂಬರ್ ಇದೆ. ಮೊಬೈಲ್ ನಂಬರ್ ಎಂಟ್ರಿ ಮಾಡಿ ನಾವು OTP ಮೂಲಕ ಅಥವಾ ಪಾಸ್ವರ್ಡ್ ಮೂಲಕ ನಾವು ಎಂಟರ್ ಕ್ಯಾಪ್ಚಾ ಇದೆ. ಎಡಗಡೆ ಕೊಟ್ಟಿರೋ ಕ್ಯಾಪ್ಚಾವನ್ನು ಇಲ್ಲಿ ಬಲಗಡೆ ಇರುವ ಎಂಟರ್ ಕ್ಯಾಪ್ಚಾ, ಈ ಒಂದು ಎಂಟರ್ ಕ್ಯಾಪ್ಚಾ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಎಂಟ್ರಿ ಮಾಡಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಾವು ರೂಮನ್ನು ಬುಕ್ ಮಾಡಲಿಕ್ಕೆ ರೂಮ್ಸ್ ಆ್ಯಂಡ್ ಬಿಲ್ಡಿಂಗ್ಸ್ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಎರಡು ಆಪ್ಷನ್ಸ್ಗಳು ತೆರೆದುಕೊಳ್ಳುತ್ತದೆ. ಮೊದಲಿಗೆ ಸರ್ಚ್ ಅವೈಲಬಿಲಿಟಿ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಬುಕ್ ರೂಮ್ಸ್ ಇದೆ, ಇಲ್ಲಿ ಕೆಳಗಡೆ ಟೈಪ್ ಇದೆ. ರೂಮ್ಸ್ ಆಟೋಮೆಟಿಕ್ಕಾಗಿ ಡಿಫಾಲ್ಟಾಗಿ ಸೆಲೆಕ್ಟ್ ಆಗಿದೆ ಮತ್ತು ಅಪ್ಲಿಕೆಂಟ್ ಆರ್ಗನೈಸೇಷನ್ ಟೈಪ್ ಇದೆ. ಸೆಲೆಕ್ಟ್ ಆರ್ಗನೈಸೇಷನ್ ಟೈಪ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಚೆಕ್ ಇನ್ ಡೇಟ್, ಯಾವತ್ತಿನ ದಿವಸ ನಾವು ಅಲ್ಲಿರ್ತೇವೆ ಆ ಒಂದು ಡೇಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಚೆಕ್ಔಟ್ ಡೇಟ್, ನಾವು ಅಲ್ಲಿಂದ ನಿರ್ಗಮಿಸುವ ದಿನಾಂಕ ಎಂಟ್ರಿ ಮಾಡಬೇಕು. ನಂಬರ್ ಆಫ್ ಅಡಲ್ಟ್ಸ್, ದೊಡ್ಡವರು ಎಷ್ಟು ಜನ ಇರ್ತೇವೆ ಆ ಒಂದು ಅವರ ಸಂಖ್ಯೆ ಮತ್ತು 10 ವರ್ಷಕ್ಕಿಂತ ಕೆಳಗಿರೋರ ಒಂದು ಸಂಖ್ಯೆ ಇಲ್ಲಿ ಹಾಕಿ ಸರ್ಚ್ ಅವೈಲೇಬಿಲಿಟಿ ಈ ಒಂದು ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಬ್ರೌನ್ ಕಲರ್ ಇದ್ದರೆ ಅದು ಬುಕ್ ಆಗಿದೆ ಅಂತ, ವೈಟ್ ಕಲರಲ್ಲಿದ್ದರೆ ಆ ರೂಮ್ಸು ನಮಗೆ ಅವೈಲೇಬಲ್ ಇವೆ ಅಂತ ಮತ್ತು ಗ್ರೀನ್ ಕಲರಲ್ಲಿದ್ದರೆ ಆಲ್ರೆಡಿ ಆ ರೂಮ್ಗಳು ಸೆಲೆಕ್ಟ್ ಆಗಿವೆ ಅಂತ. ಈಗ ಸರ್ಚ್ ಅವೈಲಬಿಲಿಟಿ ಬಟನ್ ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ Room type, price per room, room numbers ಇದೆ. ಮತ್ತು ನಾವು ರೂಮ್ ಟೈಪನ್ನು ಸೆಲೆಕ್ಟ್ ಮಾಡಬೇಕಾದ್ರೆ ಇಲ್ಲಿ ಪ್ಲಸ್ ಬಟನ್ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮಗೆ ರೂಮ್ಗಳ ಸಂಖ್ಯೆ ತೋರಿಸುತ್ತೆ. ಈಗ ಈ ಮುಂಚೆ ಹೇಳಿದಂತೆ ಅದು ಬ್ರೌನ್ ಕಲರಲ್ಲಿದ್ದರೆ ಆ ಒಂದು ರೂಮ್ಸ್ಗಳು ಬುಕ್ಡ್ ಆಗಿವೆ ಅಂತ, ಮತ್ತು ವೈಟಲ್ಲಿದ್ದರೆ ನಾವು ಅವುಗಳನ್ನು ಸೆಲೆಕ್ಟ್ ಮಾಡ್ಕೋಬೋದು, ಅವೈಲೇಬಲ್ ಇದೆ ಅಂತ. ಈಗ ವೈಟ್ ಕಲರಲ್ಲೇ ಇದ್ದರೂ ಕೂಡ ಪ್ಲೀಸ್ ಸೆಲೆಕ್ಟ್ ರೂಮ್ ಬಿಟ್ವೀನ್ ಅಂತ ಯಾವ ರೂಮ್ನಿಂದ ಯಾವ ರೂಮ್ ಅಂತಕ್ಕಂಥದ್ದನ್ನು ತೋರಿಸುತ್ತೆ. ಈಗ ನಾವು ಇಲ್ಲಿ ಯಾವ ನಂಬರ್ ತೋರಿಸಿದ್ವಿ ಆ ಒಂದು ರೂಮ್ ಒಳಗಡೆ ಇರ್ತಕ್ಕಂಥ ಒಂದು ಸಂಖ್ಯೆಯನ್ನು ನಾವು ಸೆಲೆಕ್ಟ್ ಮಾಡಿದಾಗ ಅಥವಾ ರೂಮನ್ನು ಸೆಲೆಕ್ಟ್ ಮಾಡಿದಾಗ ಅದು ಗ್ರೀನ್ ಕಲರ್ ಆಗುತ್ತೆ. ಅಂದರೆ ನಮ್ಮದು ಒಂದು ರೂಮು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟೆಡ್ ಅಂತಂಗೆ ಆಯಿತು. ಈಗ ನೆಕ್ಸ್ಟ್ ಈಗ ಕಂಟಿನ್ಯೂ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಪೇಜ್ ಓಪನ್ ಆಗ್ತದೆ. ನೋಟ್ ಇದೆ, fields are marked with star are mandatory, ಅಂದರೆ ಸ್ಟಾರ್ ಮಾರ್ಕ್ ಇರ್ತಕ್ಕಂಥ ಟೆಕ್ಸ್ಟ್ ಬಾಕ್ಸು ಅವು ಕಡ್ಡಾಯವಾಗಿ ಭರ್ತಿ ಮಾಡಬೇಕು. Documents accepted are PNG, JPG only, document size is, ಅಂದರೆ ಇಲ್ಲಿ ನಾವು ID card, ನಮ್ಮ ಒಂದು ಡಿಪಾರ್ಟ್ಮೆಂಟ್ ಕಾರ್ಡನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಈ ಒಂದು ಕಾರ್ಡುಗಳ ಫೈಲ್ ಸೈಜು 250 KB ಒಳಗಡೆ ಇರಬೇಕು ಮತ್ತು PNG ಅಥವಾ JPG ಈ ಒಂದು ಫಾರ್ಮ್ಯಾಟಲ್ಲಿ ಅಪ್ಲೋಡ್ ಮಾಡಬೇಕು. ಮತ್ತು ಇಲ್ಲಿ ರೂಮ್ ಸೆಲೆಕ್ಟೆಡ್ ಇದೆ, ನಾವು ಸೆಲೆಕ್ಟ್ ಮಾಡಿಕೊಂಡ ರೂಮಿನ ಸಂಖ್ಯೆಯನ್ನು ತೋರಿಸುತ್ತೆ. Check in date, checkout date, number of adults, number of kids below 10 years, mobile number, ಆಮೇಲೆ applicant organisation type, applicant work type. ಇಲ್ಲಿ ನಮ್ಮ ಇಮೇಲ್ ಅಡ್ರೆಸ್ಸನ್ನು ಎಂಟ್ರಿ ಮಾಡಬೇಕು. ಸೊ ಮತ್ತು ಡಿಪಾರ್ಟ್ಮೆಂಟ್, ನಮ್ಮ ಡಿಪಾರ್ಟ್ಮೆಂಟ್ ಹೆಸರು, ಆಮೇಲೆ ನಮ್ಮ ಒಂದು ಡೆಸಿಗ್ನೇಷನನ್ನು ಎಂಟ್ರಿ ಮಾಡಬೇಕು ಮತ್ತು ನಮ್ಮ ಒಂದು ವರ್ಕ್ ಟೈಪನ್ನು ಇಲ್ಲಿ ನಾವು ನಮೂದಿಸಬೇಕು. ನೆಕ್ಸ್ಟ್ ಮೆಂಬರ್ ಡೀಟೇಲ್ಸ್ ಇದೆ. ಇದರಲ್ಲಿ ನೇಮ್ ಪ್ರೀಫಿಲ್ ಆಗಿದೆ, ಏಜ್ ಕೂಡ ಪ್ರೀಫಿಲ್ ಆಗಿದೆ. ಇಲ್ಲಿ ಜೆಂಡರ್ ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಫೋಟೋ ID card ಅಂದರೆ ನಮ್ಮ ಒಂದು DL ಅಥವಾ ಪ್ಯಾನ್ ಕಾರ್ಡ್ ಅಥವಾ ಆಧಾರ್ ಕಾರ್ಡ್ನ ನಂಬರ್ ಇಲ್ಲಿ ನಮೂದಿಸಬೇಕು. ಅಡ್ರೆಸ್ ಎಂಟ್ರಿ ಮಾಡಬೇಕು. ಪರ್ಪಸ್ ಆಫ್ ವಿಸಿಟ್, ಯಾವ ಒಂದು ಉದ್ದೇಶಕ್ಕಾಗಿ ನಾವು ಅಲ್ಲಿ ಪರ್ಪಸ್ ಆಫ್ ವಿಸಿಟನ್ನು ಎಂಟ್ರಿ ಮಾಡಬೇಕು. ಡಿಸ್ಟಿಕ್, ನಮ್ಮ ಅಡ್ರೆಸ್ನ district, taluk, state, pin code number ನಮೂದಿಸಬೇಕು. Next upload photo ID card ಇದೆ. ಅಂದರೆ ನಾವು ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದರೆ ಆಧಾರ್ ಕಾರ್ಡ್ ಎಂಟ್ರಿ ಮಾಡಬೇಕು, ಇಲ್ಲಾಂದರೆ ಪ್ಯಾನ್ ಅಥವಾ ಡ್ರೈವಿಂಗ್ ಲೈಸೆನ್ಸ್. ನಾವು ಯಾವ ಒಂದು ID card number ಇಲ್ಲಿ ಎಂಟ್ರಿ ಮಾಡಿದೆವು, ಅದರ ಒಂದು ಫೋಟೋ ಕಾಪಿಯನ್ನು ಎಂಟ್ರಿ ಮಾಡಬೇಕು. ಚೂಸ್ ಫೈಲ್ ಬಟನ್ ಇದರ ಮೇಲೆ ಕ್ಲಿಕ್ ಮಾಡಬೇಕು ಮತ್ತು ನಾವು ಸೇವ್ ಮಾಡಿಟ್ಟುಕೊಂಡಿರುವ ನಮ್ಮ ಆಧಾರ್ ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರಲ್ಲಿ ಬರುತ್ತದೆ. ಅಪ್ಲೋಡ್ ಡಿಪಾರ್ಟ್ಮೆಂಟ್ ಅಥವಾ head of the institution certification ಇದೆ. ನಮ್ಮ ಇಲಾಖೆ ವತಿಯಿಂದ ನೀಡಿರುವ ID ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. ಚೂಸ್ ಫೈಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಾವು ಸೇವ್ ಮಾಡಿಟ್ಟುಕೊಂಡಿರುವ, ಸ್ಕ್ಯಾನ್ ಮಾಡಿಟ್ಕೊಂಡಿರುವ ನಮ್ಮ ಡಿಪಾರ್ಟ್ಮೆಂಟ್ ID ಕಾರ್ಡನ್ನು ಅಪ್ಲೋಡ್ ಮಾಡಿದಾಗ ಅಟ್ಯಾಚ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಅಪ್ಲೋಡ್ ಮಾಡಿರ್ತಕ್ಕಂಥ ಲಿಂಕ್ ಕೂಡ ಡಿಸ್ಪ್ಲೇ ಆಗ್ತದೆ. ಗ್ರೀನ್ ಕಲರ್ ಸಬ್ಮಿಟ್ ಬಟನ್ ಅಲ್ಲಿ ಬುಕ್ಕಿಂಗ್ ಡೀಟೇಲ್ಸ್ ಮತ್ತು check in date, checkout date, number of adults, number of kids, status ನೋಡ್ಬೋದು. Next type of room, number of rooms booked, ಆಮೇಲೆ price, next total amount to be paid ಅಂತ ಬರ್ತದೆ. ಅಮೌಂಟ್ ಎಷ್ಟು ಪೇ ಮಾಡಬೇಕು ಅನ್ನೋದು ಅಮೌಂಟ್ ಡಿಸ್ಪ್ಲೇ ಆಗ್ತದೆ. ಪರ್ಸ್ನಲ್ ಡೀಟೇಲ್ಸು, ನಾವು ಎಂಟ್ರಿ ಮಾಡಿರುವ ಪರ್ಸ್ನಲ್ ಡೀಟೇಲ್ಸ್ನ ಪೇಜ್ ಕೂಡ ಡಿಸ್ಪ್ಲೇ ಆಗ್ತದೆ. ಆಮೇಲೆ ಕೆಳಗಡೆ ಇಲ್ಲಿ ಡಿಕ್ಲರೇಷನ್ ಇರ್ತದೆ. Square box button I agree enable ಮಾಡಿಕೊಂಡಾಗ ಅಲ್ಲಿ ಬ್ಲೂ ಕಲರು ಮಧ್ಯದಲ್ಲಿ ವೈಟ್ ರೈಟ್ ಮಾರ್ಕ್ ಬರುತ್ತದೆ. ಈಗ ನಾವು ಅಮೌಂಟ್ ಪೇ ಮಾಡಬೇಕಾದ್ರೆ pay now green colour button ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಪೇಮೆಂಟ್ ಗೇಟ್ವೇ ಓಪನ್ ಆಗ್ತದೆ. ಪೇಮೆಂಟ್ ಡೀಟೇಲ್ಸ್ ಇಲ್ಲಿ ನಾವು ಯಾವುದಾದ್ರೊಂದು ಪೇಮೆಂಟ್ ಮೆಥಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಇಲ್ಲಿ UPI select ಮಾಡ್ಕೊಳ್ತೇನೆ. UPI ಅಂದರೆ ನಾವು ಫೋನ್ಪೇ, ಗೂಗಲ್ ಪೇ ಅಥವಾ ಪೇಟಿಎಮ್ ಅಥವಾ ವಾಟ್ಸ್ಯಾಪ್ ಪೇ ಅಥವಾ ಭೀಮ್ ಆ್ಯಪ್, ಈ ಒಂದು UPIಗಳಲ್ಲಿ ನಾವು ಈಗ ಫೋನ್ಪೇ ಈ ಒಂದು ಮೂರನೇ ಪೇಮೆಂಟ್ ಮೆಥಡ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೇನೆ. ಇಲ್ಲಿ ನೆಕ್ಸ್ಟು ಬಲಗಡೆ ಆರ್ಡರ್ ಸಮರಿ ಅಂತ, ಕೆಳಗಡೆ ರೆಡ್ ಕಲರ್ನಲ್ಲಿ "Kindly note your order number" ಅಂತ ಇರ್ತದೆ. ಇಲ್ಲಿ ಆರ್ಡರ್ ನಂಬರ್ ಏನೊಂದು ಗ್ರೀನ್ ಕಲರಲ್ಲಿ ತೋರಿಸ್ತಾ ಇದೆ, ಇದನ್ನು ನಾವು ನೋಟ್ ಮಾಡಿ ಇಟ್ಕೊಳ್ಬೇಕು. Next "Please select UPI payment option" ಇದೆ. ಇಲ್ಲಿ ನಮ್ಮ ಒಂದು ಎಂಟರ್ UPI ID ಇದರ ಹಿಂದೆ ಇರುವ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಒಂದು UPI ID ಇದನ್ನು ಉದಾಹರಣೆಗಾಗಿ ಹೀಗಿರ್ತದೆ. ಅದು ನಮ್ಮ ಒಂದು UPI ID, PhonePe ನಂಬರ್ದ ID, ಅದನ್ನಿಲ್ಲಿ ನಾವು ಎಂಟ್ರಿ ಮಾಡಿ ನಂತರ "Validate UPI ID" button blue colour ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಫೋನ್ಪೇಗೆ ಪೇಮೆಂಟ್ ರಿಕ್ವೆಸ್ಟ್ ಬರ್ತದೆ. ಅಲ್ಲಿ ನಾವು ರಿಕ್ವೆಸ್ಟ್ ಮೂಲಕ ಪೇ ಮಾಡಿದಾಗ ನಮ್ಮ ಪೇಮೆಂಟ್ ಸಕ್ಸಸ್ಫುಲ್ ಬರ್ತದೆ. ನೆಕ್ಸ್ಟ್ ನಾವು ಲಾಗಿನ್ ಆಗಿ ನಮ್ಮ ಒಂದು ರೂಮ್ಸ್ ಬುಕ್ಕಿಂಗ್ಗಳ ಸ್ಟೇಟಸನ್ನು ಕೂಡ ಚೆಕ್ ಮಾಡ್ಕೋಬೋದು. ಸೊ ಹೀಗೆ ನಾವು ಶಿಕ್ಷಕರ ಸದನದಲ್ಲಿ ವಸತಿಗಾಗಿ ರೂಮ್ಸನ್ನು ಆನ್ಲೈನ್ ಮೂಲಕ ಹೇಗೆ ಬುಕ್ ಮಾಡಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಅಂದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.